Hello friends, good morning. ಇವತ್ತು ನಾನು ಎಲ್ಲಿಗೆ ಹೋಗ್ತಾ ಇದ್ದೀನಿ ಅನ್ನೋದು ನಿಮಗೆ ಗೊತ್ತಿದೆ, ನೋಡಿರ್ತೀರ. ಹೌದು, ಬೆಳಗ್ಗೆ ಬೆಳಗ್ಗೆನೇ ಎದ್ದು 6:10 ಗಂಟೆಗೆ ಆಗಿತ್ತು. ನಾನು ನನ್ನ ಬೈಕು ಹತ್ತಿಕೊಂಡು ಇವತ್ತು ನನ್ನ ಬರ್ತಡೇ ಬೇರೆ ಇದೆ, ಆ ಆಂಜನೇಯನ ದರ್ಶನಕ್ಕೋಸ್ಕರ ಹೋಗ್ತಿದ್ದೀನಿ. ಈ ಬೆಳಗಿನ ಈ ಪರಿಸರವನ್ನು ನೋಡ್ತಿದ್ರೆ ನಮ್ಮ ಅಣ್ಣವರು ಹಾಡಿದ ಹಾಡು ನೆನಪಿಗೆ ಬರುತ್ತೆ. ಅದು ಗಂಧದ ಗುಡಿಯಲ್ಲಿರುವಂಥ ಹಾಡು. ಹಸುರಿನ ಬನಸಿರಿಗೆ ಒಲಿದು ಸೌಂದರ್ಯ ಸರಸ್ವತಿ ಧರೆಗಿಳಿದು ಆಹಾ ಓ ಆಹಾ ಓ. ಹಾಗೆ ಪೂರ್ಣಚಂದ್ರ ತೇಜಸ್ವಿ ಅವರು ಹೇಳಿರೋ ಹಾಗೆ ನಾವು ಬಯಸಿದ ರೀತಿ ಬದುಕುವ ಸ್ವಾತಂತ್ರ್ಯ ಯಾವತ್ತೂ ಭಯಾನಕ ಹೋರಾಟದ ಫಲವೇ ಹೊರತು ಸುಲಭಕ್ಕೆ ಸಿಗೋದಲ್ಲ ಎನ್ನುವ ರೀತಿ ಮಳೆ ಕೂಡ ನಮ್ಮ ಪ್ರಯಾಣದಲ್ಲಿ ಅಡ್ಡಿಯಾಯಿತು. ಸ್ವಲ್ಪ ಹೊತ್ತು ನಿಂತು ಮಳೆಯಲ್ಲಿ ನೆಂದು ಮತ್ತೆ ಹೊರಟೆನು. ಮುಂದೆ ಹೋಗುತ್ತಾ ನನ್ನ ಕಣ್ಣಿಗೆ ಕಂಡಿದ್ದು ಹಿರೇಸಿಂದೋಗಿಯಲ್ಲಿ ನಿರ್ಮಿಸಿದ ಈ ಬ್ರಿಡ್ಜ್ ಸುಂದರವಾಗಿತ್ತು. ಮುಂದುವರಿಯುತ್ತಾ NH 67 highway ಹತ್ತಿದ್ದ ನಂತರ ನನ್ನ ಗಾಡಿ ಸ್ವಲ್ಪ ವೇಗವೇ ಬದಲಾಯಿತು. ಗವಿಮಠದ ಗುಡ್ಡ, ಹಲವಾರು ಫ್ಯಾಕ್ಟರಿಗಳು ವಾಸನೆ ಕುಡಿಯುತ್ತಾ ಹೊರಟೆ. ಬೆಳಗಿನ ಜಾವ 9 ಗಂಟೆ ಉಪಹಾರ ಸೇವನೆ ಮಾಡಿಕೊಂಡು ಅಲ್ಲಿನ ಗದ್ದೆಯ ವೀಕ್ಷಣೆ ಮಾಡಿಕೊಳ್ಳುತ್ತಾ ಅಂತೂ ಇಂತೂ ಹೊರಟಿರುವ ಗುರಿ ಸಿಕ್ಕೇ ಬಿಟ್ಟಿತು. ಅಲ್ಲಿ ಹೋದ ತಕ್ಷಣ ಗಾಡಿ ಪಾರ್ಕಿಂಗಿಗೆ ಟೂ ವೀಲರ್ ಆದರೆ 5 ರೂಪಾಯಿ, ಫೋರ್ ವೀಲರ್ ಇದ್ದರೆ 10 ರೂಪಾಯಿ. ಪಾರ್ಕಿಂಗ್ ಮಾಡಿ ಹೊರಟೇ ಬಿಟ್ಟೆನು. ಆಂಜನೇಯನ ದರ್ಶನಕ್ಕೆ ಬಹಳ ಕುತೂಹಲ ಇತ್ತು. ಫಸ್ಟ್ ಎಂಟ್ರಿ ಆದ ತಕ್ಷಣ ನನಗೆ ಒಂದು ಕೇಸರಿ ಶಾಲನ್ನು ಖರೀದಿ ಮಾಡಬೇಕು ಎನಿಸಿತು. ತೆಗೆದುಕೊಂಡು ಹೋಗಿ ಒಳಗಡೆ ಹೊರಟೆ. ಇದು ಕೂಡ ಕರ್ನಾಟಕ ಸರ್ಕಾರ ಧಾರ್ಮಿಕ ದತ್ತಿ ಇಲಾಖೆ ಹಾಗೂ ಕಂದಾಯ ಇಲಾಖೆಗೆ ಸೇರಿರುವ ಸ್ಥಳ. ಫಸ್ಟ್ಗೆ ಎಂಟ್ರಿ ಆದ ತಕ್ಷಣ ಗೋಪುರ, ಹನುಮ ಜನ್ಮಸ್ಥಳ ಅಂಜನಾದ್ರಿ ಬೆಟ್ಟ ಎನ್ನುವ ಒಂದು ಮುದ್ರಿಕೆಯನ್ನು ನೋಡಿ ಅದರ ಪಕ್ಕದಲ್ಲೇ ಅವರ ಆಫೀಸನ್ನು ನೋಡುತ್ತೇವೆ. ಹಾಗೆ ಚಪ್ಪಲುಗಳನ್ನು ಕೆಳಗಡೆಗೆ ಬಿಟ್ಟು ಹೋಗುವ ವ್ಯವಸ್ಥೆ ಕೂಡ ಇದೆ. ಅಲ್ಲಿಯೂ 5 ರೂಪಾಯಿ ಕೊಡಬೇಕು. ಮೊದಲಿಗೆ ನಾವು ಹನುಮನ ಮುಖ್ಯ ಪ್ರಾಣವಾಗಿರುವಂಥ ರಾಮನನ್ನು ನೋಡುತ್ತಾ ಬರುತ್ತೇವೆ. ಬಿಲ್ಲನ್ನು ಹಿಡಿದಿರುವ ರಾಮ. ಆ ನಂತರ ಮೆಟ್ಟಿಲನ್ನು ಹತ್ತಲಿಕ್ಕೆ ಶುರುವಾಯಿತು. ಯಾರಿಗೂ ತೊಂದರೆಯನ್ನು ಮಾಡಿಕೊಳ್ಳಬಾರದೆಂದು ಸರ್ಕಾರದವರು ಕಬ್ಬಿಣದ ಸರಳನ್ನು ಹಾಕಿದ್ದಾರೆ. ಎಷ್ಟೋ ಜನ ಬೆಳಗ್ಗೆನೇ ಬಂದು ಮರಳಿ ಬರುತ್ತಿದ್ದರು. ನಾನು ಹತ್ತುವ ಸಮಯದಲ್ಲಿ ಇದು ಬೆಳಗ್ಗೆ 8 ಗಂಟೆಯಿಂದ ಹಾಗೆ ರಾತ್ರಿ 8 ಗಂಟೆಯವರೆಗೆ ತೆಗೆದಿರುತ್ತದೆ. ನಾವು ಹತ್ತುವ ಸಮಯದಲ್ಲಿ ನಮಗೆ ಆಯಾಸ ಆಗಬಾರದು, ಹಾಗೆ ರಾಮನ ನೆನೆಯುತ್ತಾ ಹೋಗಲೆಂದು ಮೈಕ್ಗಳಲ್ಲಿ ಶ್ರೀರಾಮ್ ಜೈ ರಾಮ್ ಎನ್ನುವಂಥ ಘೋಷಣೆಯನ್ನು ಮುಳುಗಿಸುವಂಥ ಮೈಕ್ಗಳ ವ್ಯವಸ್ಥೆಯನ್ನು ಕೂಡ ಮಾಡಲಾಗಿದೆ. ನಾವು ಈಗ ಏನು ನೋಡ್ತಾ ಇದ್ದೀವಿ, ಈ ತುಂಗಭದ್ರಾ ನದಿಯು ಹಂಪಿ ಮತ್ತು ಆನೆಗುಂದಿಯನ್ನು ಎರಡು ವಿಭಾಗವಾಗಿ ಮಾಡುತ್ತಾ ಹೋಗುತ್ತದೆ. ಹಾಗೆ ಈ ಮೆಟ್ಟಿಲುಗಳನ್ನು ಹತ್ತುತ್ತಾ ಹತ್ತುತ್ತಾ ನಾವು ಹಲವಾರು ರಾಮನ ಭಕ್ತರನ್ನು, ಆಂಜನೇಯ ಭಕ್ತಾದಿಗಳನ್ನು ನಾವು ಇಲ್ಲಿ ಇರುವುದನ್ನು ಕಾಣ್ಬೋದು. ಅವರವರ ವೇಷಗಳು ಹಾಗೂ ಅವರವರ ವರ್ತನೆಗಳು ಸಾಮಾನ್ಯ ಮನುಷ್ಯರಂತೆ ಇರಲಿಲ್ಲ. ಹಾಗೆ ಮಧ್ಯೆ ಮಧ್ಯೆ ಕಂಡುಬರುವ ಮಕ್ಕಳಿಗೆ ಕಾಟವನ್ನು ಕೊಡುವಂಥ ಮಂಗಗಳನ್ನು ನಾವು ನೋಡ್ತಾ ಬರ್ತೀವಿ. ಹಾಗೆ ಹಿರಿಯರಿಗೆ, ವಯಸ್ಸಾದಂಥವರಿಗೆ, ಆಯಾಸ ಆದಂಥವರಿಗೆ ಕುಳಿತುಕೊಳ್ಳುವ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಒಟ್ಟಾರೆಯಾಗಿ ನಾವು ಈ ಹತ್ತುವ ಮೆಟ್ಟಿಲುಗಳ ಸಂಖ್ಯೆ 575 ಮೆಟ್ಟಿಲುಗಳು. ಈ ಒಂದು ನಾವು ಅಂಜನಾದ್ರಿ ಬೆಟ್ಟ ಹತ್ತಬೇಕಾದ್ರೆ 575 ಮೆಟ್ಟಿಲುಗಳನ್ನು ನಾವು ಈಗ ಈ ಸುರಂಗ ಏನು ನೋಡ್ತಾ ಇದ್ದೀವಿ, ಆ ಸುರಂಗದಲ್ಲಿ ಮೊದಲು ಎಲ್ಲ ಜನರು ನಡೆದುಕೊಂಡು ಬರ್ತಿದ್ರಂತೆ. ಆದರೆ ಈಗ ಮೆಟ್ಟಿಲುಗಳನ್ನು ಮಾಡಿರೋದ್ರಿಂದ ಎಲ್ಲರೂ ಮೆಟ್ಟಿಲನ್ನು ಹತ್ತಿಕೊಂಡೇ ಬರುತ್ತಾರೆ. ಹಾಗೆ ದೇವಸ್ಥಾನ ಕಾಣ್ತಾ ಬಂತು. ನಾನು ಬೇಗ ಬೇಗನೆ ಎಲ್ಲ ಮೆಟ್ಟಿಲುಗಳನ್ನು ಹತ್ತುತ್ತಾ ಬಂದೆ. ಗುರಿಯನ್ನು ಅಂತೂ ಇಂತೂ ತಲುಪೇ ಬಿಟ್ಟೆನು. ಬೆಟ್ಟದ ಮೇಲುಗಡೆಗೆ ಬಂದು ಆಂಜನೇಯನ ದರ್ಶನವನ್ನು ತೆಗೆದುಕೊಳ್ಳಲಿಕ್ಕೆ ಒಳಗಡೆ ಹೋದೆನು.
ಈ ಆಂಜನೇಯನ ದೇವಸ್ಥಾನ ಅಥವಾ ಆಂಜನೇಯ ಹುಟ್ಟಿದಂಥ ಸ್ಥಳದ ಬಗ್ಗೆ ನೋಡ್ತಾ ಹೋದರೆ, ಇಲ್ಲಿ ಆಂಜನೇಯ ತನ್ನ ಬಾಲ್ಯದ ದಿನಗಳನ್ನು ಇಲ್ಲೇ ಕಳೆದಿದ್ದಾನೆ. ಹಾಗೆ ಅವನು ಬಾಲ್ಯದಲ್ಲಿ ಹಲವಾರು ಪವಾಡಗಳನ್ನು ಕೂಡ ಮಾಡ್ತಾ ಹೋಗಿದ್ದಾನೆ ಅಂತ ನಮ್ಮ ಪುರಾಣದಲ್ಲಿ ನಾವು ನೋಡ್ತಾ ಬರ್ತೀವಿ. ಅವನು ಈ ಸ್ಥಳದಲ್ಲಿ ಇರುವಾಗ ಬೆಳಿಗ್ಗೆ ಬೆಳಿಗ್ಗೆನೇ ಏನು ಸೂರ್ಯ ಉದಯಿಸುತ್ತಾನೋ ಆಗ ಆ ಸೂರ್ಯನನ್ನೇ ಅವನು ಏನು ಮಾವಿನ ಹಣ್ಣು ಅಂತಂದು ತಿನ್ನಲಿಕ್ಕೆ ಹೋದಂಥ ಒಂದು ಹಲವಾರು ಘಟನೆಗಳನ್ನು, ಆಂಜನೇಯನ ಪವಾಡಗಳನ್ನು ನಾವು ಇತಿಹಾಸದ ಹಾಗೂ ಪುರಾಣಗಳಲ್ಲಿ ನಾವು ಅವುಗಳನ್ನು ಕಾಣ್ತಾ ಬರ್ತೀವಿ. ಈ ರೀತಿಯಾದಂಥ ಶಕ್ತಿ ಉಳ್ಳಂಥ ನಮ್ಮ ಆಂಜನೇಯ ಮುಂದೆ ರಾಮನಿಗೆ ಆಸರೆಯಾಗಿ ನಿಲ್ಲುತ್ತಾನೆ. ದರ್ಶನವನ್ನು ತೆಗೆದುಕೊಂಡ ನಂತರ ನಾನು ಪ್ರಸಾದವನ್ನು ಸ್ವೀಕರಿಸಿದೆ. ಪ್ರಸಾದ ನನಗೆ ಅಷ್ಟೇ ಅಲ್ಲದೆ ಮಂಗಗಳಿಗೂ ಕೂಡ ಹಲವಾರು ಅಂಜನಾದ್ರಿಯಕ್ಕೆ ಬಂದಂಥ ಭಕ್ತಾದಿಗಳು ಮಂಗಗಳಿಗೂ ಕೂಡ ಪ್ರಸಾದವನ್ನು ಇಡ್ತಾಯಿದ್ರು. ಅದನ್ನು ನೋಡಿ ನನಗೆ ಬಹಳ ಸಂತೋಷವಾಯಿತು. ಹಾಗೆ ನೀವೇನಾದರೂ ಇಲ್ಲಿ ಫೋಟೋವನ್ನು ತೆಗೆಸ್ಕೊಳ್ಬೇಕಾದ್ರೆ ಒಂದು ಕಾಪಿಗೆ 30 ರೂಪಾಯಿ ಅಂತಂದು ಚಾರ್ಜ್ ಮಾಡ್ತಾ ಹೋಗ್ತಾರೆ. ಅದನ್ನು ನೀವು ತೆಗೆಸ್ಕೊಳ್ಬೋದು ಅಥವಾ ಬಿಟ್ಟು ಬಿಡ್ಬೋದು, ಅದು ನಿಮ್ಮ ಇಚ್ಛೆಗೆ ಬಿಟ್ಟಿದ್ದು. ಅದು ತೆಗೆಸ್ಕೊಳ್ಳಿಕ್ಕೆ ಒಟ್ಟಾರೆಯಾಗಿ ಒಬ್ಬರು ಕ್ಯಾಮ್ರಾಮನ್ ಇರ್ತಾರೆ, ಅವ್ರ ಕಡೆ ತೆಗೆಸ್ಕೊಳ್ಬೇಕಾದ್ರೆ 30 ರೂಪಾಯಿ ಚಾರ್ಜ್ ಮಾಡ್ತಾ ಹೋಗ್ತಾರೆ. ಹಾಗೆ ನೀವು ಏನಾದರೂ ಬೋಟಿಂಗ್ ಏನಾದರೂ ಮಾಡಬೇಕೆಂದ್ರೆ ಅಲ್ಲಿ ತುಂಗಭದ್ರಾ ನದಿಯಲ್ಲಿ ಬೋಟಿಂಗ್ ವ್ಯವಸ್ಥೆ ಕೂಡ ಇರುತ್ತೆ. ಹಾಗೆ ನೀವು ಏನಾದರೂ ಅಲ್ಲೇ ವಸತಿಯನ್ನು ಮಾಡಬೇಕಾದ್ರೆ ಹಲವಾರು ರೆಸಾರ್ಟ್ಗಳಿದ್ದಾವೆ, ರೆಸ್ಟೋರೆಂಟ್ಗಳಿದ್ದಾವೆ, ಅಲ್ಲಿ ನೀವು ವಾಸ್ತವ್ಯವನ್ನು ಹೂಡ್ಬೋದು. ಹಲವಾರು ಏನು ರೆಸಾರ್ಟ್ಗಳಾಗಿರ್ಬೋದು ತಲೆ ಎತ್ತಿದ್ದಾವೆ ಅಲ್ಲಿ. ಆ ರೀತಿಯಾಗಿ ಅಲ್ಲಿ ಏನೇನು ಪ್ರೈಸ್ ಇರುತ್ತೋ ಆ ಪ್ರೈಸನ್ನು ನೀವು ಕೊಟ್ಬಿಟ್ಟು ಅಲ್ಲಿ ವಸತಿಯನ್ನು ಮಾಡ್ಬೋದು. ಈ ರೀತಿಯಾದ ವ್ಯವಸ್ಥೆಯನ್ನು ಅಂಜನಾದ್ರಿಯಲ್ಲಿ ಕಲ್ಪಿಸಲಾಗಿದೆ.